CBI ತನಿಖೆ ಕೇಳಿದ್ರಿ, CID ತನಿಖೆ ನಡೀತಾ ಇದೆ. ಮತ್ತೊಂದು ಕಡೆ ಈಗ ಕಾಂಗ್ರೆಸ್ ಅವರು ನಾಯಕರು ಬರ್ತಾ ಇದ್ದಾರೆ, ಸುರ್ಜೇವಾಲ ಅವರು ಭೇಟಿ ಕೊಟ್ಟರು, ನಾಳೆ ಸಿಎಂ ಬರುವಂತ ಮಾಹಿತಿ ಇದೆ ಸರ್.
ಈಗ ತಾನೇ ನಮ್ಮ ಪೊಲೀಸ್ ಇಲಾಖೆ ಹಾಗೂ ಮಾಧ್ಯಮ ಮುಖಾಂತರ ನನಗೆ ಮಾಹಿತಿ ಬಂತು, ನಾಳೆ ಕೂಡ CM ಬರ್ತಾ ಇದ್ದಾರೆ ಅಂತೇಳಿ. ಭಾಳ ಸಂತೋಷ, ಸ್ವಾಗತ ಮಾಡ್ತೀವಿ ಅವ್ರಿಗೆ. ಈ ಒಂದು ದುಃಖದ ಮನೆಯಲ್ಲೇ ನಮಗೆ ಧೈರ್ಯ ತುಂಬಲಿಕ್ಕೆ ಬರ್ತಾ ಇದ್ದಾರೆ, ಅವರಿಗೆ ನಾವು ಸ್ವಾಗತ ಮಾಡ್ತೀವಿ.
ಇವತ್ತು ಆರೋಪಿನ ಏನು ಕೊಲೆ ನಡೆದಂಥ ಸ್ಥಳಕ್ಕೆ ಮಹಜರ್ ಮಾಡ್ಲಿಕ್ಕೆ ಕರ್ಕೊಂಡ್ ಬಂದಿದ್ರು ಮತ್ತು 6 ದಿನ ಏನಂದರೆ ಕಸ್ಟಡಿಗೆ ತೊಗೊಂಡಿದ್ದಾರೆ.
ಈಗಾಗಲೇ ತನಿಖೆಯನ್ನು ನಾವು CBIಗೆ ಕೊಡಬೇಕಂತೇಳಿ ಕೇಳಿದ್ವಿ. ಅನೇಕ ಸಂಘ ಸಂಸ್ಥೆಗಳು, ಎಲ್ಲ ವಿದ್ಯಾರ್ಥಿ ಪರಿಷತ್ಗಳು, ಎಲ್ಲ ಸಮಾಜದ ಮುಖಂಡರು, ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ನಮ್ಮ ನಾಡಿನ ಸಮಸ್ತ ಮಠಾಧೀಶರು ಬೀದಿಗೆ ಇಳಿದು ಎಲ್ಲ ನಮ್ಮ ಸಂಘ ಸಂಸ್ಥೆಗಳು, ತಾಯಂದಿರು, ಮಹಿಳಾ ಘಟಕ್ಕೂ, ಯುವ ಘಟಕ್ಕೂ, ಸ್ಟೂಡೆಂಟ್ ಲೈಫ್ ಎಲ್ಲರೂ ಕೂಡ, ವಿದ್ಯಾರ್ಥಿ ಪರಿಷತ್ತು ಎಲ್ಲರೂ ಕೂಡ ಇಂಥವ್ರು ಮಾಡಿಲ್ಲ ಅಂತಿಲ್ಲ. ಆ ಹೋರಾಟದಿಂದ ಹಾಗೂ ಮಾಧ್ಯಮ ಒಂದು ದೊಡ್ಡ ಶಕ್ತಿಯಿಂದ ಇದು ಸತ್ಯ ಆಗಿದ್ದು, ಇದು ಯಾವ ರೀತಿಯಾಗಿದೆ ಅಂಥೇಳಿ ಅದನ್ನು ತೋರಿಸಿದಾಗ ದೇಶಕ್ಕೆ ಇಡೀ ಒಂದು ಸಂದೇಶ ಹೋಯಿತು. ಅದರಿಂದ ಸರ್ಕಾರ ಎಚ್ಚೆತ್ತು ವಹಿಸಿ ಕ್ಷಿಪ್ರವಾಗಿ 5 ದಿವಸನಾಗ ಅವರು ನನಗೆ ಒಂದು CID ತನಿಖೆಗೆ ವರ್ಗಾವಣೆ ಮಾಡಿದ್ದಾರೆ ಅಂಥೇಳಿ ನನಗೆ ಕೇಳಿ ಬಂತು. ನಾನು ಅದಕ್ಕೆ ಸ್ವಾಗತ ಮಾಡ್ತೀನಿ.
ಸರ್, ಈಗ.